Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Rekha girish. ಇದು ಸ್ಯಾಟರ್ಡೆ ಮಧ್ಯಾಹ್ನದ ವ್ಲಾಗ್. ಮಧ್ಯಾಹ್ನ ಆಫೀಸಿಂದ ಬಂದು ಊರಿಗೆ ಹೋಗೋಕೆ ಅಂತ ಹೇಳಿ ಬ್ಯಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡು ಇವತ್ತು ನಾನು ಹೋಗ್ತಿರೋದು ಬಸ್ಸಲ್ಲಿ. ಬಸ್ ತುಂಬ ರಶ್ ಇರುತ್ತೆ, ನೋಡಬೇಕು ಹೇಗಿರುತ್ತೆ ಅಂತ ಹೇಳಿ. ವೀಕೆಂಡ್ ಇರೋದ್ರಿಂದ ನಾರ್ಮಲಾಗಿ ಹೋದರೆ ಈ ಫ್ರೀ ಬಸ್ ಬಿಟ್ಟಾಗಿಂದ ತುಂಬ ರಶ್ ಇರುತ್ತೆ, ಕ್ರೌಡ್ ಇರುತ್ತೆ. ಇವತ್ತು ನೋಡಬೇಕು ವೀಕೆಂಡ್ ಇರೋದ್ರಿಂದ ಹೇಗಿರುತ್ತೆ ಅಂತ ಹೇಳಿ. ನಾನು ಇವತ್ತು ಗೊರಗುಂಟೆಪಾಳ್ಯಕ್ಕೆ ಹೋಗ್ತಾ ಇಲ್ಲ, ಯಾಕೆಂದರೆ ಇಲ್ಲಿ ಹತ್ಕೊಂಡ್ರೆ ಸೀಟ್ ಸಿಗಲ್ವೇನೋ ಅಂತ ಹೇಳಿ ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ದೀನಿ. ಮೆಜೆಸ್ಟಿಕ್ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಊಬರ್ ಬುಕ್ ಮಾಡಿದ್ದೆ, ಆಟೋ ಕೂಡ ಬಂತು, ಹೋಗ್ತಾ ಇದ್ದೀನಿ. ಮೋಹಿತ್ ಅಳ್ತಿದ್ದಾನೆ, ಯಾಕೆ ಅಂದರೆ ಅವ್ರ ಸ್ಕೂಲಲ್ಲಿ ಬರ್ತಡೇ ಇತ್ತಂತೆ, ಅವ್ರ ಫ್ರೆಂಡು ಚಾಕ್ಲೇಟ್ ಕೊಟ್ಟಿದ್ರಂತೆ, ಚಾಕ್ಲೇಟ್ ಮರ್ತೋಗ್ಬಿಟ್ಟಿದ್ದಾನೆ. ಸೊ ಹಠ ಮಾಡ್ಕೊಂಡು ಸಿಕ್ಕಾಬಟ್ಟೆ ಅಳ್ತಿದ್ದ. ಸೊ ಅಂದು ಹೋಗ್ಬೇಕಾದ್ರೆ ಕಾಮಾಕ್ಷಿ ಪಾಳ್ಯದಲ್ಲಿ ಅಲ್ಲೇ ಬೇಕ್ರಿಲಿ ತಿಂಡಿ ಕೊಡಿಸ್ಕೊಂಡು ಊರಿಗೂ ತಿಂಡಿ ತೊಗೊಂಡು ನಾನು ಫೈನಲಿ ಮೆಜೆಸ್ಟಿಕ್ಕಿಗೆ ಬಂದೆ. ಮೆಜೆಸ್ಟಿಕ್ ಬಂದು ಇಲ್ಲೊಂದು ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ಫೈನಲಿ ಬಸ್ ಸಿಕ್ತು, ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇನೋ ಸೀಟ್ ಸಿಕ್ತು, ಖುಷಿಯಾಗಿ ಹತ್ಕೊಂಡ್ಬಿಟ್ವಿ.
ಎಲ್ಲಿ ಹೋಗ್ತಾ ಇದೀಯ ಮೋಹಿತ್?
ಆ ಊರಿಗೆ.
ಯಾವ್ರಿಗೆ?
ರೂಪಿ ಮನೆ ಊರಿಗೆ.
ಮನೆಗೆ ಹೋಗ್ತಾ ಇದ್ದೀವಿ.
ರೂಪಿ ಮನೆ ಊರಿಗೆ.
ನೋ, ದೊಡ್ಡಮ್ಮ ಮನೆ.
ನಾನು ಮನೆ.
ಯಾರ್ಯಾರು ಹೋಗ್ತಾ ಇದ್ದೀವಿ?
ನಾನು ಅಮ್ಮ.
ನಾನು ಅಮ್ಮ.
ಏನೋ ಲಂಚ್ ಮಾಡಿರಲಿಲ್ಲ ಅಂತ ಹೇಳಿ ಬೇಕ್ರಿಲಿ ಅಲ್ಲೇ ಎಗ್ ಪಪ್ಸ್ ತೊಗೊಂಡಿದ್ದೆ, ಅದನ್ನು ಕೂಡ ಕುತ್ಕೊಂಡು ತಿಂತಿದ್ವಿ. ಫೈನಲಿ ಬಂತು, ಅಕ್ಕ ಆಲ್ರೆಡಿ ಬಂದಿದ್ದರು, ಸೊ ಹೋಗ್ತಾ ಇದ್ದೀವಿ. ಬಸ್ಸಂತೂ ತುಂಬ ರಶ್ ಇತ್ತು, ನಿಜವಾಗ್ಲೂ ನಿಂತ್ಕೊಂಡಿರೋರಿಗೆ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಈ ಅವಸ್ಥೆ ಬ ಫ್ರೀ ಬಸ್ ಬಿಟ್ಟಾಗಿಂದ ಈ ಥರ ಆಗ್ತಿದೆ ಅನಿಸುತ್ತೆ. ಫಸ್ಟೆಲ್ಲ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಇಷ್ಟೊಂದು ರಶ್ ಇರ್ತಾ ಇರಲಿಲ್ಲ. ಫ್ರೀ ಬಸ್ ಬಿಟ್ಟ ಮೇಲೆ ಜನಗಳು ಓಡಾಡೋರು ಜಾಸ್ತಿ ಆಗಿದ್ದಾರಾ ಅಥವಾ ಗೌರ್ನಮೆಂಟು ಬಸ್ನ ಕಮ್ಮಿ ಬಿಟ್ಟಿದೆಯಾ ಗೊತ್ತಿಲ್ಲ, ಬಟ್ ತುಂಬ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು ಅಂದ್ರೇ ಭಯ ಆಗುತ್ತೆ. ಬಂದು ಸ್ವಲ್ಪ ಕಾಫಿ ಕುಡಿದು ರಿಲ್ಯಾಕ್ಸ್ ಮಾಡಿ ಇವತ್ತು nati koli samber ಮಾಡ್ತಾಯಿದ್ದೀವಿ. ನಾವು ಬಂದಿರೋ ಖುಷಿಗೆ ನಮ್ಮ ಅಕ್ಕ ಇವತ್ತು ನಾಟಿ ಕೋಳಿ ಮಾಡ್ತಿದ್ದಾಳೆ. ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಒಂದು ಜಾರ್ಗೆ ಮೂರು ಗೆಡ್ಡೆ ಬೆಳ್ಳುಳ್ಳಿ, ಒಂದು ದಪ್ಪ ಎರಡು ದಪ್ಪ ಈರುಳ್ಳಿ ಅಷ್ಟು ಹೆಚ್ಚಿಟ್ಕೊಂಡು ಸ್ವಲ್ಪ ಅರಿಶಿನ ಇಷ್ಟು ಹಾಕಿ ನೀರು ಹಾಕ್ದಂಗೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದು ಬಂದು ಒಗ್ಗರಣೆಗೆ. ನಾಟಿ ಕೋಳಿ ಅಂದರೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ, ನನಗಂತೂ ತುಂಬ ಇಷ್ಟ. ಈ ಥರ ಪೇಸ್ಟಿಗೆ ಮಾಡ್ಕೊಂಡು ನಂತರ ನಾನೊಂದು ಕುಕ್ಕರ್ it cooker ಇಟ್ಕೊತಿದ್ದೀನಿ. ಸಾಂಬಾರು ಜಾಸ್ತಿ ಮಾಡಿ ಮಾಡ್ತಿರೋದ್ರಿಂದ ನಾನು ದೊಡ್ಡ ಕುಕ್ಕರೇ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿಗೆ ಇಟ್ಕೊಂಡು ಅದು ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇದು ಜಾಸ್ತಿ ಹಾಕ್ಕೋಬಾರ್ದು ನಾಟಿ ಕೋಳಿಗೆ, ಯಾಕೆ ಅಂತಂದರೆ ಆಲ್ರೆಡಿ ಅದರಲ್ಲೇ ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಇಲ್ಲಿ ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ ಅದನ್ನು ಕೂಡ ಇಲ್ಲಿಗೆ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಸೈಡಲ್ಲಿ ಎಣ್ಣೆ ಬಿಡುತ್ತಲ್ವ, ಆ ಟೈಮಲ್ಲಿ ಇಲ್ಲಿ ನೀಟಾಗಿ ಇಲ್ಲಿ ತೊಳೆದಿಟ್ಟಿರೋ ಚಿಕನ್ನು ಒಂದು ಮೂರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡು ಎಲ್ಲ ಚಿಕನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೀರೆಲ್ಲ ಸೋರ್ಸ್ಕೊಂಬಿಡ್ಬೇಕು. ನಾನು ಇಲ್ಲಿ ಎಲ್ಲ ಚಿಕನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ಕೋಬೇಕು.
ಇಲ್ಲಿ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ನಾವು ಈ ಟೈಮಲ್ಲಿ ಉಪ್ಪು ಆ್ಯಡ್ ಮಾಡೋದ್ರಿಂದ ಇದು ನೀಟಾಗಿ ಚಿಕ್ ಎಲ್ಲ ಪೀಸ್ಗೂ ಕೂಡ ಮಸಾಲೆ ಹಿಡಿಯುತ್ತೆ, ಸ್ವಲ್ಪ ಟೇಸ್ಟಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಟೈಮಲ್ಲೇನೂ ಕೂಡ ಆ್ಯಡ್ ಮಾಡ್ಕೊತೀವಿ. ಉಪ್ಪು ಹಾಕಿದ ನಂತರ ಇದು ಸ್ವಲ್ಪ ನೀರು ಬಿಟ್ಕೊಳ್ಳೋ ಥರ ಆಗುತ್ತೆ. ಆ ನೀರು ಬಿಟ್ಕೊಳ್ಳೋ ಥರ ಆದಮೇಲೆ ಸ್ವಲ್ಪ ಉರಿ ಎಲ್ಲ ಜಾಸ್ತಿ ಮಾಡಿ ನಾವು ಏನು ಹಾಕಿದ್ವಿ ಅಲ್ವಾ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟು, ಅದು ನೀಟಾಗಿ ಮಿಕ್ಸ್ ಕೊಡ್ಕೋಬೇಕು. ನೀಟಾಗಿ ಮಿಕ್ಸ್ ಕೊಟ್ಕೊಂಡು ಇದು ಎಲ್ಲಿವರೆಗೂ ಬೇಯಿಸ್ಬೇಕಂತ ಹೇಳಿದ್ರೆ ನೀರು ನೀರೆಲ್ಲ ಸುಂಡುತ್ತೆ, ವಾಟರ್ ಕಂಟೆಂಟ್ ಎಲ್ಲ ಡ್ರೈ ಆಗೋವರೆಗೂ ಬೇಯಿಸಬೇಕು. ಆ ಟೈಮಲ್ಲಿ ನಾನಿಲ್ಲಿ ಮಸಾಲೆಗೆ ರುಬ್ಕೊತಿದ್ದೀನಿ. ಮಸಾಲೆಗೆ ಒಂದು ನಾಲ್ಕು ಲವಂಗ, ಒಂದೆರಡು ಚಕ್ಕೆ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಗೆಡ್ಡೆಯಷ್ಟು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂದೆರಡು ಇಂಚಷ್ಟು ಶುಂಠಿ, ಒಂದು ಟೊಮೊಟೊ ಇಷ್ಟು ಹೆಚ್ಕೊಂಡು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನಂತರ ಇಲ್ಲಿ ಚೆಕ್ ಮಾಡ್ಕೋಬೇಕು, ಯಾಕೆ ಅಂತ ಹಾಗೆ ಬಿಟ್ಟರೆ ತಳ ಹಿಡಿದು ಬಿಡುತ್ತೆ, ಚಿಕನ್ ಎಲ್ಲ ಸೀದೋಗ್ಬಿಡುತ್ತೆ. ಆವಾಗವಾಗ ಒಂದು ಐದೈದು ನಿಮಿಷಕ್ಕೂ ಒಂದೊಂದ್ಸಲಿ ಈ ಥರ ಮಿಕ್ಸ್ ಕೊಡ್ಕೊತಾ ಇರಬೇಕು. ಈ ಥರ ನೀರೆಲ್ಲ ಸುಂಡೋದಕ್ಕೆ ಮಿನಿಮಮ್ ಅಂದರೂ ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ಅಲ್ಲಿವರೆಗೂ ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಸುಂಡಿದ ಮೇಲೆ ನಮಗೆ ತಿನ್ನೋದಕ್ಕೆ ನಮ್ಮನೇಲಿ ತುಂಬ ಇಷ್ಟ. ಅದರಲ್ಲೂ ನಾನು ನಮ್ಮ ಅಕ್ಕ ಅಂತೂ ಸಿಕ್ಕಾಪಟ್ಟೆ, ನಮ್ಮ ಮೋಹಿತ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಪೀಸು ಒಗ್ಗರಣೆಯಲ್ಲೇ ತಿನ್ನೋದಕ್ಕೆ. ಈ ಥರ ಸ್ವಲ್ಪ ಎಲ್ಲ ಮಕ್ಕಳೆಲ್ಲ ಬೇಕು ಅಂತ ಹೇಳ್ತಾಯಿದ್ವು, ಅದನ್ನು ಕೂಡ ಎತ್ಕೊಂಡು ನಂತರ ನಾನಿಲ್ಲಿ ಮಸಾಲೆ ಆ್ಯಡ್ ಮಾಡ್ತೀನಿ. ನೋಡಿ, ಈ ಥರ ಸ್ವಲ್ಪನೂ ನೀರು ಕೂಡ ಇರಬಾರ್ದು, ಫುಲ್ಲು ಡ್ರೈ ಆಗಬೇಕು. ಅಂಥ ಟೈಮಲ್ಲೇ ನಾವು ಮಸಾಲೆ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ನೀರೇನಾದ್ರು ಇತ್ತು ಅಂತಂದರೆ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ, ಚೆನ್ನಾಗಿರಲ್ಲ ಟೇಸ್ಟು. ಈ ಥರ ಎಲ್ಲ ಡ್ರೈ ಆದಮೇಲೆ ನಾವೇನು ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀವಿ. ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ಕೋಬೇಕು. ಮಿಕ್ಸ್ ಕೊಟ್ಕೊಂಡು ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ನಂತರ ಒಂದು ಫೈವ್ ಮಿನಿಟ್ಸ್ ಹಾಗೆ ಲೋ ಫ್ಲೇಮಲ್ಲೇ ಬೇಯಿಸ್ತೀನಿ. ಹೈ ಫ್ಲೇಮ್ ಇಟ್ಟು ಅಂತಂದರೆ ಈ ಮಸಾಲೆ ಹಾಕಿರೋ ಟೈಮಲ್ಲಿ ಅದು ತಳ ಹಿಡಿದು ಬಿಡುತ್ತೆ. ಹೈ ಫ್ಲೇಮಲ್ಲಿ ಇಡಬಾರ್ದು. ಮಸಾಲೆ ಹಾಕೋ ಟೈಮಲ್ಲಿ ಬಂದು ಲೋ ಫ್ಲೇಮಲ್ಲಿ ಇಟ್ಟು ನೀಟಾಗಿ ಮಿಕ್ಸ್ ಕೊಡ್ಕೋಬೇಕು. ನಂತರ ಇಲ್ಲಿ ಪೌಡರ್ ಕೂಡ ಹಾಕೊತಿದ್ದೀನಿ. ದೊಡ್ಡ ಸ್ಪೂನಲ್ಲಿ ನಾಲ್ಕು ಸ್ಪೂನಷ್ಟು ಹಾಕೊಂಡಿದ್ದೀನಿ ಸಾಂಬಾರು ಪೌಡರು. ನಿಮಗೆ ನೋಡ್ಕೊಂಡು ಹಾಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಅಳತೆ ಗೊತ್ತಾಗುತ್ತಲ್ವ, ಆ ಥರ ನೋಡ್ಕೊಂಡು ನಾನು ಇಲ್ಲಿ ಮಾಡ್ತಿರೋ ಅಷ್ಟು ಸಾಂಬಾರಿಗೆ ಒಂದು ಹತ್ತು ಲೀಟ್ರ್ ಕುಕ್ಕರಲ್ಲಿ ಮುಕ್ಕಾಲು ಭಾಗದಷ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ದೊಡ್ಡ ಸ್ಪೂನಲ್ಲಿ ನಾಲ್ಕು ಸ್ಪೂನ್ ಪೌಡ್ರ್ ಮಸಾಲೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಂತರ ಇದೆಲ್ಲ ನೀಟಾಗಿ ಮಿಕ್ಸ್ ಕೊಟ್ಕೊಂಡು ಈ ಮಸಾಲೆ ಜಾರಲ್ಲಿ ಸ್ವಲ್ಪ ಮಸಾಲೆ ಉಳಿದಿತ್ತಲ್ವ, ಅದಕ್ಕೆ ಬಿಸಿನೀರು, ತಣ್ಣೀರು ಹಾಕಬಾರ್ದು ಫ್ರೆಂಡ್ಸ್, ಚೆನ್ನಾಗಿರೋದ ಬಿಸಿನೀರು ಕೂಡ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ಕೋಬೇಕು. ಇಲ್ಲಿ ನಾವು ಎಷ್ಟು ನಮಗೆ ಎಷ್ಟು ತಿಕ್ನೆಸ್ ಯಾವ ಥರ ಬೇಕೋ ಆ ತಿಕ್ನೆ ಆ ರೇಂಜಲ್ಲಿ ನಾವು ವಾಟರ್ನ ಆ್ಯಡ್ ಮಾಡಿಕೊಂಡ್ರೆ ಮುಗೀತು. ನಂತರ ಇಲ್ಲಿ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಕಾಯಿ ಒಂದೊಳು ಕಾಯಿ ಹಾಕಿದ್ದೀವಿ ನಾವು ಇಷ್ಟು ಸಾಂಬಾರಿಗೆ. ಒಂದೊಳು ಕಾಯಿ, ಒಂದು ಸ್ಪೂನಷ್ಟು ಕಡಲೆ, ಸ್ವಲ್ಪ ಗಸಗಸೆ ಅಷ್ಟು ಕೂಡ ಆ್ಯಡ್ ಮಾಡ್ಕೊಂಡು ಇದು ನೀಟಾಗಿ ಪೇಸ್ಟ್ ಆಗಬೇಕು. ಇದು ಸಣ್ಣಗೆ ಪೇಸ್ಟ್ ಆಗಬೇಕು. ದಪ್ಪ ದಪ್ಪ ಇತ್ತು ಅಂದರೆ ಸಾಂಬಾರಲ್ಲಿ ಹಾಗೆ ಸಿಗುತ್ತೆ, ಟೇಸ್ಟ್ ಚೆನ್ನಾಗಿ ಸಿಗೋದಿಲ್ಲ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಇದನ್ನು ಕೂಡ ಈ ಸಾಂಬಾರಿಗೆ ಆ್ಯಡ್ ಮಾಡ್ಕೊತಿದ್ದೀನಿ.
ಆ್ಯಡ್ ಮಾಡ್ಕೊಂಡು ನಮಗೆ ಎಷ್ಟು ಬೇಕು ವಾಟರ್, ಎಷ್ಟು ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ನಿಮಗೆ ಆ ಥರ ನೋಡ್ಕೊಂಡು ಬಿಸಿನೀರೇ ಆ್ಯಡ್ ಮಾಡಿಕೊಂಡ್ರೆ ನಂತರ ಇಲ್ಲಿ ಏನಾದ್ರೂ ನಮಗೆ ಉಪ್ಪು ಬೇಕು ಅಂತ ಅಂದರೆ ಉಪ್ಪು ಕೂಡ ಟೇಸ್ಟ್ ನೋಡ್ಕೊಂಡು ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡು, ಇದು ನಾಟಿ ಕೋಳಿ ಸ್ವಲ್ಪ ಬಲ್ತಿರೋದ್ರಿಂದ ಒಂದು ಐದರಿಂದ ಆರು ವಿಸಲ್ ಕೂಗಿಸ್ ಕೂಗಿಸ್ಬೇಕು ವಿಸಲ್ಲು. ಇಲ್ಲ ಅಂತ ನಾರ್ಮಲಾಗಿ ಒಂದು ವರ್ಷದ ಕೋಳಿ ಆ ಥರ ಇತ್ತು ಅಂತಂದರೆ ಎರಡು ವಿಸಲ್ ಹಾಕ್ಸಿದ್ರೆ ಸಾಕಾಗುತ್ತೆ. ಈ ಥರ ಸಾಂಬಾರು ಕುದಿಯೋ ಟೈಮಲ್ಲಿ ನಾವು ಇನ್ನೊಂದ್ಸಲ ಟೇಸ್ಟ್ ಉಪ್ಪು ಕೂಡ ನೋಡ್ಕೊಂಡು ಉಪ್ಪು ಬೇಕು ಅಂದರೆ ಉಪ್ಪು ಹಾಕ್ಕೊಂಡು ನೀರು ಕೂಡ ಆ್ಯಡ್ ಮಾಡ್ಕೊಬೋದು ತೆಳ್ಳಗೆ ಬೇಕು ಅಂತ ಅಂದರೆ. ನಂತರ ನಾನಿಲ್ಲಿ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಆರು ವಿಸಲ್ ಕೂಗಿಸ್ಕೊತೀನಿ. ಚಿಕನ್ ಸಾರು ಒಂದು ಐದಾರು ವೆರೈಟಿಯಲ್ಲಿ ಮಾಡ್ತೀವಿ, ಅದರಲ್ಲಿ ಇದೊಂದು ಕೂಡ. ಇದು ಸಿಂಪಲಾಗಿರುತ್ತೆ. ನಾಟಿ ಕೋಳಿಗೆ ನಾವು ಮಸಾಲೆ ಎಲ್ಲ ಹುರ್ಕೊಂಡು ಆ ಥರ ಮಾಡಿದ್ರೆ ಅದ್ರ ಟೇಸ್ಟ್ ಹೋಗ್ಬಿಡುತ್ತೆ. ನಾವು ಹಸಿ ಮಸಾಲೆನೇ ಹಾಕಿ ಈ ಥರ ಮಾಡ್ಕೊತೀವಿ. ಇದು ನಮ್ಮೂರ ಕಡೆ ಮಾಡೋದು ಇದೇ ಥರನೇ. ನೀವೆಲ್ಲ ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ನಾಟಿ ಕೋಳಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ನಮಗಂತೂ ತುಂಬ ಇಷ್ಟ. ನಂತರ ಇಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಅಕ್ಕ ಮಾ ನಾಟಿ ಕೋಳಿ ಮೊಟ್ಟೆ ಇತ್ತು, ಅದನ್ನು ಕೂಡ ಬೇಯಕ್ಕೆ ಹಾಕೋಣ ಅಂತ ಹೇಳಿ ಬೇಯಕ್ಕೆ ಹಾಕ್ತಿದ್ದಾಳೆ. ಸಪ್ರೇಟಾಗಿ ಏನು ಬೇಯಿಸ್ತಿಲ್ಲ, ಏಕೆಂದರೆ ಸಾಂಬಾರಲ್ಲಿ ಹೆಂಗಿದ್ರು ಬೇಯುತ್ತಲ್ವ, ಅದಕ್ಕೆ ಹಾಕ್ಬಿಟ್ಟು ಕೂಗಿಸ್ಬಿಡ್ತೀವಿ ಅಷ್ಟೇ. ಅದ್ರ ಕಾಂಬಿನೇಷನ್ ಆಗಿ ಮುದ್ದೆ ಇಲ್ಲ ಅಂದರೆ ಹೆಂಗಾಗುತ್ತೆ ಹೇಳಿ, ಮುದ್ದೆ ಬೇಕೇ ಬೇಕಲ್ವ. ಮುದ್ದೆ ರೆಸಿಪಿ ನಾನೇನು ಶೂಟ್ ಮಾಡ್ಕೊಂಡಿಲ್ಲ. ಇದರಲ್ಲಿ ನೀರು ಹಾಕಿ ಸ್ವಲ್ಪ ಹಸಿಟ್ಟು ಹಾಕಿ ಅದು ಕುದಿಯೋ ನಂತರ ನಾವು ಇಲ್ಲಿ ನಮಗೆ ಎಷ್ಟು ಬೇಕು ಅಷ್ಟು ಹಸಿಟ್ಟು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದ್ರೆ ಅದು ಹೊಗೆ ಬರುತ್ತೆ. ಆ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮುದ್ದೆ ಕಟ್ಕೊಂಡ್ರೆ ಮುಗೀತು, ಮುದ್ದೆ ರೆಡಿ ಆಗಿಬಿಡುತ್ತೆ. ನನಗೆ ಜಾಸ್ತಿ ಮುದ್ದೆ ಎಲ್ಲ ಮಾಡೋಕ್ಕೆ ಬರಲ್ಲ, ಒಂದು ಹತ್ತು ಮುದ್ದೆವರೆಗೂ ಕೂಡ ಮಾಡ್ತೀನಿ. ಮುದ್ದೆ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಎಲ್ರಿಗೂ ಬರುತ್ತೆ, ನಾನು ಹೇಳ್ತಿರೋದು ಯಾರಾದರೂ ಹೊಸ್ದಾಗಿ ಅಡುಗೆ ಕಲಿತಿರ್ತಾರಲ್ವ ಅಂಥವ್ರಿಗೆ ಯೂಸ್ ಆಗಲಿ ಅಂತ. ಎಷ್ಟೋ ಜನಕ್ಕೆ ನಮ್ಮ ಈವನ್ ನಮ್ಮ ಆಫೀಸಲ್ಲೇ ಎಷ್ಟೋ ಜನಕ್ಕೆ ಮುದ್ದೆ ಅಂದರೆ ಏನಂತಲೇ ಗೊತ್ತಿಲ್ಲ, ಮುದ್ದೆ ಹೇಗೆ ಮಾಡೋದು ಅಂತಲೇ ಗೊತ್ತಿಲ್ಲ. ಅಂಥವ್ರು ಇರೋರಿಗೆ ಯೂಸ್ ಆದರೆ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ತೋರಿಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಆರು ವಿಸಲ್ ಹೊಡೆಸಿದ್ದೆ, ಎಲ್ಲ ತಣ್ಣಗಾದ್ಮೇಲೆ ಓಪನ್ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ ಕೂಡ ಇತ್ತು. ಮುದ್ದೆ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ನು. ಮಕ್ಕಳಿಗೆ ಸಣ್ಣ ಸಣ್ಣ ಮುದ್ದೆ ಮಾಡಿದ್ವಲ್ವ, ಸೊ ಎಲ್ಲರ ಜೊತೆಲೇ ಕುತ್ಕೊಂಡು ಊಟ ಮಾಡಿದ್ವಿ. ಇಲ್ಲಿ ನಾವೆಲ್ಲ ರೌಂಡು ಕುತ್ಕೊಂಡು ಊಟ ಮಾಡೋದಂದರೆ ನಂಗೆ ಸಖತ್ ಇಷ್ಟ. ಅದರಲ್ಲೂ ನನಗೆ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡೋಕ್ಕೆ ಇಷ್ಟ ಆಗಲ್ಲ. ಕೆಳಗಡೆನೇ ಕುತ್ಕೊಂಡು ಮುದ್ದೆ, ನಾಟಿ ಕೋಳಿ ಸಾಂಬಾರು, ಅದರಲ್ಲೂ ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ನಾಟಿ ಕೋಳಿ ಸಾಂಬಾರು ಅಂದರೆ ಬಿಡ್ತೀವ, ಮತ್ತು ಅದರ ರಾಗಿ ಮುದ್ದೆ ಜೊತೆಲಿ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಆಚೆಗಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಕ್ಕಳನ್ನೆಲ್ಲ ಆಟ ಆಡಿಸಿ ಹರಟೆ ಹೊಡೆಸಿ ಹರಟೆ ಹೊಡ್ಕೊಂಡು ಈ ಥರ ಇವತ್ತಿನ ದಿನ ಮುಗೀತು. ಎಲ್ಲರೂ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಊರಿನ ವ್ಲಾಗ್ ಇರುತ್ತೆ. ನೆಕ್ಸ್ಟ್ ಡೇ ಊರಲ್ಲಿ ಏನೆಲ್ಲ ಮಾಡಿದ್ವಿ, ಎಲ್ಲಿಗೆ ಹೋಗಿದ್ವಿ, ಮತ್ತು ಏನು ಸ್ಪೆಷಲ್ ಮಾಡಿದ್ಲು ನಮ್ಮಕ್ಕ ನನಗೋಸ್ಕರ ಅದನ್ನು ತೋರಿಸ್ತೀನಿ. Thank you for watching. See you next vlog.